ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಅಕ್ಟೋಬರ್ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ದಿನಗಳ ನಂತರ ಕುಂಭ ರಾಶಿಯವರ ಜೀವನದಲ್ಲಿ ಏನು ನಡೆಯುತ್ತಿದೆ, ವೃತ್ತಿಯಲ್ಲಿ, ವ್ಯವಹಾರದಲ್ಲಿ, ಉದ್ಯೋಗದಲ್ಲಿ ಬಹಳಷ್ಟು ವಿಶೇಷವಾದ ಲಾಭವನ್ನು ಯಾವ ರೀತಿ ಗಳಿಸಿಕೊಳ್ತಾರೆ, ಇವರ ಮನೆಯಲ್ಲಿ ನಡೆಯುವಂತಹ ರಹಸ್ಯವಾದರೂ ಏನು, ಈ ಒಂದು ರಹಸ್ಯದ ಬಗ್ಗೆ ಸಂಪೂರ್ಣವಾಗಿ ತಿಳಿದುಕೊಂಡರೆ ಕುಂಭ ರಾಶಿಯವರು ಖಂಡಿತವಾಗಿ ಕೂಡ ಆಶ್ಚರ್ಯ ಪಡ್ತೀರಾ. ಹಾಗಾದರೆ ಕುಂಭ ರಾಶಿಯವರ ಸಂಪೂರ್ಣವಾದ ವಿಶೇಷವಾದ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅಕ್ಟೋಬರ್ ತಿಂಗಳು ಏಳರಿಂದ ಹನ್ನೊಂದನೇ ತಾರೀಕಿನವರೆಗೂ ಕೂಡ ಈ ರಾಶಿಯವರಿಗೆ ವಿಪರೀತವಾಗಿ ಜ್ಞಾನ, ಮಾನವೀಯತೆ ಮತ್ತು ಕರ್ಮತತ್ವಗಳನ್ನು ಸಂಕೇತಿಸುತ್ತಿರುವಂತಹ ಭಾಗಶಃ ಒಂದು ವಿಶೇಷವಾದ ಸಂದರ್ಭ ಎದುರಾಗ್ತಾ ಇರೋದ್ರಿಂದ ಕುಂಭ ರಾಶಿಯಲ್ಲಿ ಅಡಿಯಲ್ಲಿ ಜನಿಸಿದಂತಹ ಜನರ ಜೀವನದ ಮೇಲೆ ವಿಶೇಷವಾದ ಪರಿಣಾಮ ಬೀರ್ತಾ ಹೋಗುತ್ತೆ. ಈ ಒಂದು ಹುಣ್ಣಿಮೆಯ ನಂತರ ಈ ರಾಶಿಯವರಿಗೆ ಇನ್ನು ಮುಂದೆ ಸಂಪೂರ್ಣವಾಗಿ ಮಹಾಶಿವನ ಅನುಗ್ರಹದಿಂದಾಗಿ ಜೀವನದಲ್ಲಿ ಕಷ್ಟಗಳು ದೂರವಾಗ್ತಾ ಹೋಗುತ್ತೆ. ಇವರು ಬುದ್ಧಿವಂತಿಕೆ ಹಾಗೂ ಮಾನವೀಯತೆ ಮತ್ತು ಕರ್ಮತತ್ವಗಳನ್ನು ಅನುಸರಿಸ್ತಾರೆ, ಪ್ರತಿನಿಧಿಸುತ್ತಾರೆ. ಇವರಿಗೆ ಇರುವಂತಹ ಈ ಒಂದು ಹುಣ್ಣಿಮೆಯ ನಂತರ ನಿಮ್ಮ ಜೀವನದ ಪ್ರಯಾಣವು ಯಾವ ದಿಕ್ಕಿನಲ್ಲಿ ಸಾಗುತ್ತೆ, ನೀವು ಯಾವ ಕ್ಷೇತ್ರಗಳಲ್ಲಿ ಅನಿರೀಕ್ಷಿತವಾದ ಸಕಾರಾತ್ಮಕ ಬದಲಾವಣೆ ಮತ್ತು ಯಶಸ್ಸನ್ನು ಸಾಧಿಸಲಿದ್ದೀರಿ, ಯಾವ ವಿಷಯಗಳ ಬಗ್ಗೆ ಜಾಗರೂಕರಾಗಿರಬೇಕು, ಯಾವೆಲ್ಲ ರೀತಿಯ ಮುನ್ನೆಚ್ಚರಿಕೆಗಳನ್ನು ಅನುಸರಿಸಬೇಕು ಎಂಬುದಾಗಿ ವಿಶೇಷವಾಗಿ ಆಳವಾಗಿ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಕುಂಭ ರಾಶಿಯವರ ಮನೆಯಲ್ಲಿ ಈ ಒಂದು ವಿಶೇಷವಾದ ಹುಣ್ಣಿಮೆಯ ಸಂದರ್ಭದಲ್ಲಿ ನಡೆಯಬಹುದಾದಂತಹ ಅತಿ ದೊಡ್ಡ ಸಂಕಷ್ಟ ಯಾವುದು, ಅತಿ ದೊಡ್ಡ ವಿಶೇಷವಾದ ಘಟನೆ ಯಾವುದು, ಎಲ್ಲದಕ್ಕೂ ಕೂಡ ಯಾವ ರೀತಿ ಇವರು ಸಿದ್ಧವಾಗಬೇಕು, ಇವರ ಆತ್ಮವಿಶ್ವಾಸ, ಉತ್ಸಾಹ ಮತ್ತು ಜೀವನದ ಪೂರ್ತಿ ಜವಾಬ್ದಾರಿಯನ್ನ ಯಾವ ರೀತಿ ವಿಶೇಷವಾಗಿ ನಿರ್ವಹಿಸುವ ಸಾಮರ್ಥ್ಯವನ್ನ ಪಡೆದುಕೊಳ್ತಾರೆ ಎಂಬ ಮಾಹಿತಿಯನ್ನ ಇವತ್ತಿನ ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನೀವು ಕೂಡ ಕುಂಭ ರಾಶಿಯವರಾಗಿದ್ದಲ್ಲಿ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹೌದು, ಅಕ್ಟೋಬರ್ ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ದಿನಗಳ ನಂತರ ಪ್ರತಿಯೊಂದು ಜೀವಿ ಮತ್ತು ಪ್ರತಿಯೊಂದು ಪರಮಾತ್ಮನನ್ನ ಕೂಡ ಪರಮಾಣುವು ತನ್ನ ದೈವಿಕ ಕಿರಣಗಳಿಂದ ಸ್ಪರ್ಶಿಸುವ ಮತ್ತು ಪ್ರಜ್ಞೆಯನ್ನು ಹೊರಸೂಸುವಂತಹ ನಾರಾಯಣನ ನೇರ ರೂಪವಾದಂತಹ ಸೂರ್ಯದೇವರ ಜೈವಿಕ ಆಶೀರ್ವಾದದೊಂದಿಗೆ ನೀವು ಮತ್ತು ನಿಮ್ಮ ಕುಟುಂಬ ಸದಸ್ಯರಿಗೆ ಆರೋಗ್ಯ, ಸಂಪತ್ತು, ಸಂತೋಷ ಮತ್ತು ಸಮೃದ್ಧಿಯಿಂದ ತುಂಬಿದ ಜೀವನವನ್ನು ನಾವು ಬಯಸುತ್ತಿದ್ದೇವೆ. ಅದೇ ರೀತಿಯಾಗಿ ನಾವು ತಿಳಿಸಿಕೊಡುವಂತಹ ವಿಶೇಷವಾದ ಪರಿಣಾಮ ಬೀರುವಂತಹ ನಾಳೆ ಒಂದು ಹುಣ್ಣಿಮೆಯ ದಿನದಿಂದ ಇವರ ಜೀವನದಲ್ಲಿ ಅತ್ಯದ್ಭುತವಾದ ಪರಿಣಾಮ ಬೀರುವಂತಹ ಅತ್ಯಂತ ನಿರ್ಣಾಯಕ ಖಗೋಳ ಮತ್ತು ಜ್ಯೋತಿಷದ ಘಟನೆಯ ಬಗ್ಗೆ ಚರ್ಚಿಸಲಿದ್ದೇವೆ. ಕುಂಭ ರಾಶಿಯವರು ಗಮನಿಸಬೇಕಾದಂತಹ ಅಂಶವೆಂದರೆ ಈ ಒಂದು ಹುಣ್ಣಿಮೆಯ ದಿನದಿಂದ ಅಗತ್ಯವಿಲ್ಲದಂತಹ ಭಯವನ್ನ ದೂರ ಮಾಡುತ್ತೆ. ನಿಮ್ಮ ಚಿಂತೆಗೆ ಯಾವುದೇ ರೀತಿಯ ಕಾರಣಗಳಿದ್ರೂ ಕೂಡ ಅದೆಲ್ಲವೂ ದೂರವಾಗ್ತಾ ಹೋಗುತ್ತೆ. ನೆಮ್ಮದಿಯನ್ನ ಪಡ್ಕೊಳ್ತಾ ಹೋಗ್ತೀರಾ. ಈ ರಾಶಿಯವರು ಉತ್ತಮವಾದ ಫಲಿತಾಂಶವನ್ನ ಜೀವನದಲ್ಲಿ ಕಂಡುಕೊಳ್ತಾರೆ. ಎಲ್ಲ ರೀತಿಯ ತೊಂದರೆಗಳಿಂದ ದೂರವಾಗಿ ಅದ್ಭುತವಾದ ಅವಕಾಶಗಳನ್ನ ಜೀವನದಲ್ಲಿ ಬರಮಾಡ್ಕೊಳ್ತಾರೆ. ನಿಮಗೆ ಬರುವಂತಹ ಸವಾಲನ್ನ ಯಾವುದೇ ಕಾರಣಕ್ಕೂ ಎದುರುಕೊಳ್ಳದೆ ಎಲ್ಲವನ್ನ ನಿರ್ವಹಿಸುವಂತಹ ಸಾಮರ್ಥ್ಯ, ಶಕ್ತಿಯನ್ನ ಆ ಒಂದು ದೈವಿಕ ಶಕ್ತಿ ನಿಮಗೆ ಅನುಗ್ರಹವಾಗಿ ನೀಡುತ್ತೆ.
ಹಾಗಾದರೆ ಈ ರಾಶಿಯವರಿಗೆ ವೃತ್ತಿ ಜೀವನದಲ್ಲಿ ನಡೆಯಬಹುದಾದಂತಹ ಸಿಹಿ ಘಟನೆ ಯಾವುದು ಅಂತ ನೋಡೋದಾದರೆ, ನೀವು ಕೆಲಸದಲ್ಲಿ ವಿಶೇಷವಾಗಿ ಬಡ್ತಿಯನ್ನು ಪಡೆದುಕೊಳ್ತೀರಾ. ಉತ್ತಮವಾದ ಪೋಸ್ಟ್ಗೆ ವರ್ಗಾವಣೆ ಸಿಗುವ ಸಾಧ್ಯತೆ ಇದೆ. ನೀವು ಹಲವಾರು ವರ್ಷಗಳಿಂದ ಕಷ್ಟಪಟ್ಟು ಕೆಲಸ ಮಾಡಿ ಪರಿಶ್ರಮಕ್ಕೆ ತಕ್ಕಂತಹ ಪ್ರತಿಫಲ ದೊರೀತಾ ಇಲ್ಲ ಅಂತ ಯೋಚನೆ ಮಾಡ್ತಾ ಇದ್ರೆ ಇದೊಂದು ನಿಮಗೆ ಸುವರ್ಣ ಅವಕಾಶವನ್ನಾಗಿ ಪರಿಣಮಿಸ್ತಾ ಹೋಗುತ್ತೆ. ಈ ಸಂದರ್ಭದಲ್ಲಿ ನಿಮ್ಮ ಜೀವನದಲ್ಲಿ ವಿದೇಶಕ್ಕೆ ಹೋಗುವಂತಹ ಅವಕಾಶವನ್ನ ಕೂಡ ಪಡೆದುಕೊಳ್ಳುವ ಸಾಧ್ಯತೆ ಇದೆ. ಇನ್ನು ಈ ಒಂದು ಹುಣ್ಣಿಮೆಯ ನಂತರ ಗ್ರಹಗಳ ಸಂಯೋಗದಿಂದಾಗಿ ಉಂಟಾಗುವಂತಹ ನಿಮ್ಮ ಜೀವನದ ಆಳವಾದ ಮತ್ತು ಶಾಶ್ವತವಾದ ಬದಲಾವಣೆಯನ್ನ ತರುವುದಲ್ಲಿ, ಆದ್ದರಿಂದ ಈ ಒಂದು ಮಾಹಿತಿಯನ್ನ ಕೊನೆವರೆಗೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಮೊದಲನೇದಾಗಿ ನಿಮ್ಮ ವೃತ್ತಿಯಲ್ಲಿ ವಿಶೇಷವಾದ ಬದಲಾವಣೆ ಸಿಕ್ಕರೂ ಕೂಡ ಮುನ್ಸೂಚನೆಗಳು, ಪರಿಹಾರಗಳು ಎಲ್ಲವೂ ಕೂಡ ಕಂಡುಕೊಳ್ಳೋಕೆ ನಿಮಗೆ ದೈವಿಕ ಶಕ್ತಿಯ ಅನುಗ್ರಹವಾಗ್ತಾ ಹೋಗುತ್ತೆ. ಈ ಸಂದರ್ಭ ನಿಮ್ಮ ಜೀವನದ ಎಲ್ಲ ರೀತಿಯ ಕಷ್ಟಗಳಿಂದ ಪರಿಹಾರ. ಅಷ್ಟೇ ಅಲ್ಲದೆ ದೇವತೆಯ ಆಶೀರ್ವಾದವನ್ನ ನಿಮ್ಮ ಮೇಲಿರುವಂತಹ ದುಷ್ಟಶಕ್ತಿಗಳ ಕಾಟವನ್ನ ಈ ಸಂದರ್ಭದಲ್ಲಿ ದೂರ ಮಾಡಿಕೊಳ್ಳೋಕೆ ಭಕ್ತಿಯಿಂದ ದೇವರನ್ನ ನಂಬುವುದು ಉತ್ತಮ. ಓಂ ನಮಃ ಶಿವಾಯ ಎಂದು ಯಾವುದೇ ಕಾರಣಕ್ಕೂ ನೀವು ಮಂತ್ರವನ್ನ ಪಠನೆ ಮಾಡೋದ್ರಿಂದ ನಿಮ್ಮ ಜೀವನದಲ್ಲಿ ಮತ್ತು ನಿಮ್ಮ ಸುತ್ತಮುತ್ತ ಇರುವಂತಹ ಯಾವುದೇ ರೀತಿಯ ನಕಾರಾತ್ಮಕ ಅಂಶದಿಂದ ಹೊರಗೆ ಬರಬಹುದಾಗಿದೆ. ಈ ಒಂದು ಅಕ್ಟೋಬರ್ ಏಳನೇ ತಾರೀಕು ಹುಣ್ಣಿಮೆಯ ನಂತರ ಇನ್ನು ಮುಂದಿನ ಹನ್ನೊಂದನೇ ತಾರೀಕಿನವರೆಗೂ ಕೂಡ ನಿಮ್ಮ ಜೀವನದಲ್ಲಿ ಅದ್ಭುತವಾದ ವಿಶೇಷವಾದಂತಹ ಸಂದರ್ಭಗಳು ಎದುರಾಗ್ತಾ ಹೋಗುತ್ತೆ. ವೃತ್ತಿ ಜೀವನದೇ ಆಗಿರಬಹುದು ಅಥವಾ ವ್ಯವಹಾರದಲ್ಲೇ ಆಗಿರಬಹುದು, ಆರೋಗ್ಯ ಸಮಸ್ಯೆಗಳೇ ಆಗಿರಬಹುದು, ಸಂಪೂರ್ಣವಾಗಿ ದೂರವಾಗುವಂತಹ ಸಂದರ್ಭ ಇದಾಗಿದ್ದು ನಿಮ್ಮ ಜೀವನದಲ್ಲಿ ಇರುವಂತಹ ಸಂಪೂರ್ಣವಾದ ಕಷ್ಟಗಳ ಸುರಿಮಳೆಯಿಂದ ಹೊರಗೆ ಬರ್ತೀರಾ, ನೆಮ್ಮದಿಯನ್ನ ಕಂಡುಕೊಳ್ತೀರಾ. ನಿಮ್ಮ ಜೀವನದಲ್ಲಿ ನಿಮ್ಮ ಮನಸ್ಸಿನಲ್ಲಿ ನಡೆಯುತ್ತಿರುವಂತಹ ಯುದ್ಧದಲ್ಲಿ ನೀವೇ ಗೆಲುವನ್ನ ಸಾಧಿಸಬಹುದಾಗಿದೆ. ಈ ಸಂದರ್ಭದಲ್ಲಿ ಕಷ್ಟದಲ್ಲಿ ಇರುವಂತಹ ವ್ಯಕ್ತಿಗಳಿಗೆ ನೀವು ಸಹಾಯವನ್ನ ಮಾಡಬಹುದಾಗಿದೆ. ಅಷ್ಟೇ ಅಲ್ಲದೆ ನೀವು ಒಂಟಿಯಾಗಿ ಎದುರಿಸುತ್ತಿರುವಂತಹ ಸವಾಲುಗಳನ್ನ ನಾನು ಪೂರ್ಣ ಪ್ರಾಮಾಣಿಕವಾಗಿ ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಏಕೆಂದರೆ ನಿಮ್ಮ ವ್ಯಕ್ತಿತ್ವ ಅಂಥದ್ದಾಗಿರುತ್ತೆ. ನೀವು ನಿಮ್ಮ ನೋವು ಮತ್ತು ಹೊರೆಯನ್ನ ಇತರರ ಹೆಗಲಿನ ಮೇಲೆ ಈಸಿಯಾಗಿ ಹಾಕಲು ಬಯಸೋದಿಲ್ಲ. ನೀವು ನಿಮ್ಮೊಳಗೆ ಸಾಗರದಂತೆ ಒಳಗೆ ಹದಿಮಿಟ್ಟಿಕೊಳ್ಳುವಂತಹ ಶಕ್ತಿಯನ್ನ ಹೊಂದಿದ್ದೀರಾ. ಹಲವಾರು ಕಷ್ಟ, ನಷ್ಟ, ನೋವುಗಳನ್ನ ಎದುರಿಸಿರುವಂತಹ ಕುಂಭ ರಾಶಿಯವರ ಜೀವನದಲ್ಲಿ ಇದೀಗ ಸುವರ್ಣ ಅಧ್ಯಾಯ ಪ್ರಾರಂಭವಾಗುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ನೀವು ಮೊದಲು ನಿಮ್ಮ ಮನಸ್ಸಿನಲ್ಲಿ ಇರುವಂತಹ ಅಚ್ಚುತ್ತಬೇಕಾದಂತಹ ಏಕೈಕ ವಿಷಯವೆಂದರೆ ಆ ಅನಂತ ವಿಶ್ವದಲ್ಲಿ ನೀವು ಒಂಟಿಯಾಗಿಲ್ಲ, ಭಯಪಡುವ ಅಗತ್ಯವಿಲ್ಲ. ನೀವು ಸಾಮಾನ್ಯರಲ್ಲ, ನೀವು ನ್ಯಾಯದ ದೇವರು ಶನಿಯ ಆಡಳಿತಗಾರ ಸಾಧಿಸುವಂತಹ ಕುಂಭ ರಾಶಿಯಲ್ಲಿ ಜನಿಸಿದ್ದೀರಿ. ಕರ್ಮದ ಸಿದ್ಧಾಂತವನ್ನ ಬಲವಾಗಿ ನಂಬುವ ಜೀವಿಗಳು. ಪ್ರತಿಯೊಂದು ಕ್ರಿಯೆಗಳಿಗಾಗುವಂತಹ ಪ್ರತಿಕ್ರಿಯೆ ಇರುತ್ತದೆ, ಅದನ್ನು ಅರಿತ ಬುದ್ಧಿವಂತರು. ದೇವರು ಮತ್ತು ಗುರುಗಳ ಆಶೀರ್ವಾದಗಳು ಯಾವಾಗಲೂ ಕೂಡ ನಿಮ್ಮೊಂದಿಗೆ ಇರುತ್ತದೆ ಎಂದು ಎಂದಿಗೂ ಕೂಡ ಮರೆಯಬಾರದು. ದೇವರನ್ನ ಸಂಪೂರ್ಣ ಪೂರ್ಣ ಹೃದಯದಿಂದ ನಂಬುವವನು ಮತ್ತು ಧರ್ಮವನ್ನ ಆಚರಿಸುವವನು ಈ ಸೃಷ್ಟಿಯಲ್ಲಿ ಎಂದಿಗೂ ಸೋತಿಲ್ಲ, ತಾನು ಶಾಶ್ವತವಾಗಿ ಸೋತಿಲ್ಲ ಎಂಬ ಸತ್ಯವನ್ನ ಗುರುತಿಸಿ. ಕೆಲವು ತಾತ್ಕಾಲಿಕ ತೊಂದರೆಗಳು ಬರಬಹುದು, ಆದರೆ ಅಂತಿಮ ಗೆಲುವು ನಿಮ್ಮದೇ ಆಗಿರುತ್ತದೆ.
ಧರ್ಮದ ಮೇಲಿನ ನಿಜವಾದ ಭಕ್ತಿ, ಶುದ್ಧವಾದ ಮನಸ್ಸು, ಕಲಬೆರಕೆ ಇಲ್ಲದ ಪ್ರೀತಿ ಮತ್ತು ಇತರರಿಗೆ ಸಹಾಯ ಮಾಡುವಂತಹ ಬಯಕೆಯನ್ನು ಹೊಂದಿರುವವರಿಗೆ ಯಾವುದೇ ಕಾರಣದಲ್ಲೂ ಕೂಡ ಅದೃಶ್ಯ ರೂಪದಲ್ಲಿ, ಯಾರೋ ವ್ಯಕ್ತಿಯ ರೂಪದಲ್ಲಿ ದೇವರು ಸಹಾಯ ಮಾಡುತ್ತಲೇ ಇರ್ತಾನೆ. ಆತನು ನಿಮ್ಮನ್ನು ಯಾವಾಗಲೂ ಕೂಡ ಸರಿಯಾದ ಹಾದಿಯಲ್ಲಿ ನಡೆಸಲು ಮಾರ್ಗದರ್ಶಿಸುತ್ತಾ ಮತ್ತು ನಿಮ್ಮ ಜೊತೆಗೆ ಹೆಜ್ಜೆಯನ್ನು ಇಡುತ್ತಾ ನಿಮ್ಮ ಸೋಲು ಗೆಲುವು ನಲಿವಿನಲ್ಲಿ ಅವನು ಕೂಡ ಸಮಭಾಗಿಯಾಗಿರ್ತಾನೆ, ನಿಮಗೆ ದಾರಿ ತೋರಿಸುತ್ತಲೇ ಇರ್ತಾನೆ. ಜೀವನದಲ್ಲಿ ನಾವು ಎದುರಿಸುವಂತಹ ಕಷ್ಟಗಳು ನಮ್ಮನ್ನು ಶಿಕ್ಷಿಸಲು ಅಲ್ಲ, ಆದರೆ ಅವುಗಳ ಮೂಲಕ ನಮ್ಮ ಆಂತರಿಕ ಶಕ್ತಿ ಮತ್ತು ಆತ್ಮವಿಶ್ವಾಸವನ್ನು ತಿಳಿಯುವುದಕ್ಕಾಗಿ ನಾವು ಪರೀಕ್ಷಿಸಲ್ಪಡುತ್ತೇವೆ. ಆ ಕಠಿಣ ಪರೀಕ್ಷೆಯನ್ನು ಗೆಲ್ಲಲು ನಿಮಗೆ ಸಹಾಯ ಮಾಡಲು ದೇವರು ನಿಮ್ಮೊಂದಿಗೆ ನಿಲ್ಲುತ್ತಾರೆ. ನೀವು ತೊಂದರೆಯಲ್ಲಿದ್ದಾಗ ದೇವರು ಹತ್ತಿರವಾಗಿದ್ದಾರೆ. ಆಗ ವಿಷಯಕ್ಕೆ ಬರೋಣ. ಅದೇ ರೀತಿಯಾಗಿ ನಿಮ್ಮೊಳಗೆ ನಡೆಯುತ್ತಿರುವಂತಹ ಮಾನಸಿಕ ಪ್ರಬುದ್ಧತೆ ಮತ್ತು ಎಲ್ಲ ರೀತಿಯ ತೊಂದರೆಗಳಿಂದ ಹೊರಬರೋಕೆ ಅರ್ಥ ಮಾಡಿಕೊಂಡು ಆ ಕತ್ತಲಿನಿಂದ ನಿಮ್ಮನ್ನು ಬೆಳಕಿಗೆ ತರುವಂತಹ ಕನ್ನಡಿಯ ರೀತಿ ತೆಗೆದುಕೊಳ್ಬೇಕು. ನೀವು ಉತ್ತಮ ಮಾರ್ಗವನ್ನು ಆಯ್ಕೆ ಮಾಡಿಕೊಳ್ಳೋದ್ರಿಂದ ನಿಮ್ಮ ಜೀವನ ಅದ್ಭುತವಾಗ್ತಾ ಹೋಗುತ್ತೆ. ಇನ್ನು ಕುಂಭ ರಾಶಿಯ ಚಿಹ್ನೆಯಲ್ಲಿ ಜನಿಸಿದಂತಹ ನಿಮ್ಮಲ್ಲಿ ಹೃದಯದ ಬಡಿತ ನನಗೆ ಗೊತ್ತಿರುತ್ತೆ. ನಿಮ್ಮ ಸ್ವಭಾವ ಯಾವ ರೀತಿ ಇರುತ್ತೆ, ನೀವು ಒಳಗೆ ನಿಗ್ರಹಿಸಿದ ವೇದನೆಯನ್ನು ನಿಮಗೆ ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳ ಬಯಸುತ್ತೇನೆ. ನೀವು ತುಂಬ ಸೂಕ್ಷ್ಮ ಮನಸ್ಸನ್ನು ಹೊಂದಿದ್ದೀರಿ, ಸಾಕಷ್ಟು ಸಾಗರದಷ್ಟು ವಿಶಾಲವಾದ ಹೃದಯವನ್ನು ಹೊಂದಿದ್ದೀರಿ ಮತ್ತು ಆಕಾಶದಷ್ಟು ವಿಶಾಲವಾದ ಚಿಂತನಾ ಕ್ರಮವನ್ನು ಹೊಂದಿರ್ತೀರಾ. ಆದ್ದರಿಂದ ನೀವು ಇತರರ ದುಃಖವನ್ನು ನಿಮ್ಮದೇ ಎಂದು ಪರಿಗಣಿಸಿದಾಗ ನಿಮ್ಮ ಕಣ್ಣುಗಳು ಕಣ್ಣೀರಿನಿಂದ ತುಂಬಿ ಹೋಗುತ್ತದೆ ಮತ್ತು ಆ ಕಣ್ಣೀರಿನನ್ನು ನೋಡಿ ನಿಮ್ಮ ಹೃದಯ ಕರಗಿ ಹೋಗುತ್ತೆ. ಅವರ ಕಷ್ಟಗಳನ್ನು ನಿವಾರಿಸಲು ನಿಮ್ಮಲ್ಲಿರುವುದರಲ್ಲಿ ಅವರಿಗೆ ಸಹಾಯ ಮಾಡಲು ಎಂದಿಗೂ ಹಿಂಜರಿಯಬೇಡಿ. ಇದು ನಿಮ್ಮ ಶ್ರೇಷ್ಠತೆ ಮತ್ತು ಅನನ್ಯತೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಇದು ನಿಮ್ಮ ದೌರ್ಬಲ್ಯವಾಗಿ ಆಗಿರಬಹುದು. ಕೆಲವರು ನಿಮ್ಮ ಒಳ್ಳೆಯತನ ಮತ್ತು ಸಹಾಯಕ ಮನೋಭಾವವನ್ನು ದೌರ್ಬಲ್ಯವೆಂದು ಭಾವಿಸ್ತಾರೆ, ಇನ್ನು ಸ್ವಾರ್ಥ ಉದ್ದೇಶಗಳಿಗಾಗಿ ಬಳಸಲು ಪ್ರಯತ್ನ ಮಾಡ್ತಾರೆ. ಈ ರೀತಿಯಾಗಿ ಇರುವಾಗ ನಿಮ್ಮ ಜೀವನದಲ್ಲಿ ಕಠಿಣವಾದ ಮತ್ತು ಮುಖ್ಯವಾದ ಪಾಠ. ಈ ಒಂದು ಅನುಭವದಿಂದ ಜನರು ನಿಮ್ಮನ್ನು ನಿರ್ಧರಿಸುವಲ್ಲಿ ಪರಿಣಿತರನ್ನಾಗಿ ಮಾಡುತ್ತದೆ. ಇದರಿಂದಾಗಿ ನಿಮ್ಮ ಜೀವನದಲ್ಲಿ ಯಾವ ರೀತಿ ಎಲ್ಲದರಿಂದ ಹೊರಗೆ ಬರಬೇಕು, ನೆಮ್ಮದಿಯನ್ನು ಪಡ್ಕೊಳ್ಬೇಕು ಅನ್ನುವಂತಹ ಅಂತರಂಗ ಶಕ್ತಿ ಹೆಚ್ಚಾಗ್ತಾ ಹೋಗುತ್ತೆ. ಕಳೆದ ಕೆಲವು ವರ್ಷಗಳಿಂದ ನೀವು ಅನುಭವಿಸುತ್ತಿರುವಂತಹ ದೊಡ್ಡ ಕ್ರಾಂತಿಯಲ್ಲಿದೆ ಎಂದು ನಮಗೆ ಅನಿಸುತ್ತಿದೆ. ಅದೇ ರೀತಿಯಾಗಿ ಒಮ್ಮೆ ಶಾಂತಿಯುತವಾಗಿದ್ದಂತಹ ನಿಮ್ಮ ಜೀವನವು ಇದ್ದಕ್ಕಿದ್ದಂತೆ ಬಿರುಗಾಳಿಗೆ ಸಿಲುಕಿದ ಹಡಗಿನಂತೆ ಮಾರ್ಪಟ್ಟಿದೆ. ಗೊಂದಲ ಮತ್ತು ಸಾಕಷ್ಟು ತೊಂದರೆಗಳನ್ನು ನೀವು ನೋಡಿದರೂ ಕೂಡ ನಿಮ್ಮನ್ನು ಕಾಡುತ್ತಾ ಇರುತ್ತೆ. ಆದರೆ ಯೋಚನೆ ಮಾಡಬೇಡಿ, ಈ ಪರಿಸ್ಥಿತಿಯು ದೈಹಿಕವಾಗಿಂತ ಮಾನಸಿಕವಾಗಿ ಹೆಚ್ಚು ಬಳಲಿಕೆಯನ್ನು ಉಂಟು ಮಾಡ್ತಾ ಇರುತ್ತೆ. ಪ್ರತಿದಿನವೂ ಯುದ್ಧದಂತೆ ಭಾಸವಾಗುತ್ತದೆ. ನೀವು ನಿಮ್ಮನ್ನು ಅವಮಾನಿಸುತ್ತೀರಿ. ನಾನು ಸರಿಯಾದ ಹೆಜ್ಜೆಗಳನ್ನು ಇಡುತ್ತಿದ್ದೇನೋ, ನನ್ನ ನಿರ್ಧಾರ ಸರಿಯಾಗಿದೆಯೋ ತಪ್ಪಾಗಿದೆಯೋ, ನನ್ನ ಸ್ಥಾನಕ್ಕೆ ಕರೆದೊಯ್ಯುತ್ತವೋ ಅಥವಾ ಯಶಸ್ಸಿನಿಂದ ತಳ್ಳುತ್ತವೆಯೋ, ನನ್ನ ಜೀವನ ನಿಜವಾದ ಅರ್ಥವೇನು, ನನ್ನ ಉದ್ದೇಶವೇನು, ನಾನು ಏಕೆ ತುಂಬ ಕಷ್ಟದಲ್ಲಿದ್ದೇನೆ ಎಂಬ ಪ್ರಶ್ನೆಗಳು ನಿಮ್ಮನ್ನು ನಿದ್ರೆಗೆ ಬಿಡುತ್ತಿಲ್ಲ. ನಿಮ್ಮ ಆಲೋಚನೆಗಳು ಮತ್ತು ಭಾವನೆಗಳನ್ನು ನಿಯಂತ್ರಿಸಲು ನಿಮಗೆ ಸಾಧ್ಯವಾಗ್ತಾ ಇಲ್ಲ. ಕೆಲವೊಮ್ಮೆ ಕೋಪ, ದುಃಖ ಮತ್ತು ಅಸಹಾಯಕತೆ ನಿಮ್ಮನ್ನು ಆವೇಶಿಸುವಂತೆ ಮಾಡುತ್ತಾ ಇರುತ್ತೆ. ಯಾರನ್ನ ನಂಬಬೇಕು ಮತ್ತು ಯಾರನ್ನ ನಂಬಬಾರದು ಎಂದು ತಿಳಿಯದೆ ನೀವು ತೀವ್ರವಾಗಿ ಗೊಂದಲಕ್ಕೆ ಒಳಗಾಗಿರ್ತೀರಾ. ಈ ಪರಿಸ್ಥಿತಿಯಲ್ಲಿ ನಿಮಗೆ ಎಲ್ಲ ರೀತಿಯ ತೊಂದರೆಗಳಿಂದ ಹೊರಬರೋಕೆ ಶಕ್ತಿಯುತವಾದಂತಹ ಮಹಾಶಿವನ ಅನುಗ್ರಹ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದ ಯಾವುದೇ ಸಂದರ್ಭದಲ್ಲಿ, ಯಾವುದೇ ನಿರೀಕ್ಷೆಯಲ್ಲೂ ಕೂಡ ವಿಶೇಷವಾಗಿ ನೀವು ಹೊರಗೆ ಬರ್ತೀರಾ. ಈ ಒಂದು ಹುಣ್ಣಿಮೆಯ ನಂತರ ಒಳ್ಳೆಯ ಸುದ್ದಿ ಇದೆ. ನಿಮ್ಮ ಎಲ್ಲ ಕಷ್ಟಗಳು ಕೊನೆಗೊಳ್ಳುವ ಸಮಯ ಇದಾಗಿದೆ. ಅತ್ಯಂತ ಕಠಿಣವಾದ ಪರೀಕ್ಷೆಯಲ್ಲಿ ನೀವು ಗೆದ್ದಿದ್ದೀರಾ. ಬೆಳಕು ಬರುವಂತೆಯೇ ನಿಮ್ಮ ಜೀವನದಲ್ಲಿ ಕೂಡ ಬೆಳಕಿನ ಕಿರಣಗಳು ಬೆಳಗುವ ಹಂತದಲ್ಲಿದೆ. ಕೆಲವೇ ದಿನಗಳಲ್ಲಿ ಈ ಒಂದು ಸಂದರ್ಭದಲ್ಲಿ ಎಲ್ಲ ರೀತಿಯ ಒಂದು ಸಂದರ್ಭ ವಿಶೇಷವಾಗಿರುತ್ತೆ. ನಿಮ್ಮ ಜೀವನದಲ್ಲಿ ಅದ್ಭುತ ಅದ್ಭುತವಾದ ಸ್ಪಷ್ಟವಾದ ಸಕಾರಾತ್ಮಕ ಬದಲಾವಣೆಯನ್ನು ಆರಂಭಿಸುವಂತಹ, ಗುರುತಿಸುವಂತಹ ಆಕಾಶದ ಘಟನೆ ಸಿಗ್ತಾ ಹೋಗುತ್ತೆ. ನಿಮ್ಮ ಜೀವನದ ಅಲೆಗಳಲ್ಲಿ ಸ್ಮರಣೀಯವಾದ ಅದೃಷ್ಟ ಪ್ರಾರಂಭವಾಗ್ತಾ ಹೋಗುತ್ತೆ. ಈ ಒಂದು ಸಂದರ್ಭದಲ್ಲಿ ಹುಣ್ಣಿಮೆಯ ನಂತರ ಕುಂಭ ರಾಶಿಯವರ ಜೀವನಕ್ಕೆ ಬರುವಂತಹ ಶುಭ ಪರಿಣಾಮಗಳನ್ನು ಈಗ ಹೆಚ್ಚು ವಿವರವಾಗಿ ತಿಳಿದುಕೊಳ್ಳೋಣ. ಮೊದಲನೇದಾಗಿ ಒಂದು ವಿಷಯ ನಾವು ಮರೆಯಬಾರದು. ಕುಂಭ ರಾಶಿಯವರ ಚಿಹ್ನೆ ಅಡಿಯಲ್ಲಿ ಜನಿಸಿದಂಥವರು ಸಾಮಾನ್ಯ ಜನರಲ್ಲ. ನೀವು ಮಹಾನ್ ಜನರು ಮತ್ತು ಮಹಾನ್ ವಿಶೇಷವಾದ ತತ್ವಜ್ಞಾನಿಗಳಾಗಿರ್ತೀರಾ. ಸಂಶೋಧಕರು ಮತ್ತು ತಮ್ಮೊಳಗೆ ಅಡಗಿರುವಂತಹ ಸ್ನೇಹಿತರು. ನಿಮ್ಮ ಜೀವನವನ್ನು ನಿಜವಾಗಿಯೂ ಕೂಡ ಒಂದು ಅದ್ಭುತ ಪ್ರಯಾಣವಾಗಿದೆ. ಅನೇಕ ಉನ್ನತ ಗುರಿಗಳು, ಆಕಾಂಕ್ಷೆಗಳು ಮತ್ತು ಮಾನವೀಯ ಮೌಲ್ಯಗಳಿಂದ ತುಂಬಿದೆ. ನಿಮ್ಮ ರಾಶಿಯ ಚಿಹ್ನೆಯು ಜ್ಞಾನದಿಂದ ತುಂಬಿದ ಮಡಕೆ ಎಂದು ಹೇಳಲಾಗುತ್ತೆ. ಏಕೆಂದರೆ ನೀವು ಬುದ್ಧಿವಂತಿಕೆ, ತಾಳ್ಮೆ, ಪ್ರೀತಿ ಮತ್ತು ಕರುಣೆಯಿಂದ ತುಂಬಿದ್ದೀರಿ. ನೀವು ಅಗತ್ಯವಿರೋರೊಂದಿಗೆ ನಿಮ್ಮ ಜ್ಞಾನ ಮತ್ತು ಸಹಾಯವನ್ನು ಹಂಚಿಕೊಳ್ಳುವುದನ್ನು ಮುಂದುವರಿಸುತ್ತೀರಿ. ನಿಮ್ಮ ಆಲೋಚನೆಯ ವಿಧಾನವು ವಿಭಿನ್ನವಾಗಿದೆ, ಆಳವಾಗಿದೆ ಮತ್ತು ಭವಿಷ್ಯವನ್ನು ಕೇಂದ್ರೀಕರಿಸುತ್ತೆ. ಇತರರಿಗಿಂತ ಇಂದಿನ ಬಗ್ಗೆ ಮಾತ್ರವಲ್ಲದೆ ಹತ್ತು ವರ್ಷಗಳಲ್ಲಿ ಸಮಾಜ ಹೇಗಿರಬೇಕು, ನನ್ನ ಕುಟುಂಬ ಹೇಗಿರಬೇಕು ಎಂಬುದರ ಬಗ್ಗೆ ಕೂಡ ನೀವು ಒಂದು ದೃಷ್ಟಿಕೋನವನ್ನು ಇಟ್ಕೊಂಡಿರ್ತೀರಾ. ಇದು ನಿಮ್ಮ ವಿಶೇಷತೆ. ನಿಮ್ಮ ಸುತ್ತಮುತ್ತಲಿನವರ ಕಷ್ಟಗಳನ್ನು ನೀವು ನೋಡಲು ಸಹಿಸೋದಿಲ್ಲ. ಅವರ ಕಷ್ಟಗಳನ್ನು ನೀವು ತಕ್ಷಣ ಅನುಭವಿಸುತ್ತೀರಿ. ಅವರ ಕಷ್ಟಗಳನ್ನು ನಿಮ್ಮದೇ ಎಂದು ಪರಿಗಣಿಸುತ್ತೀರಿ. ಹಾಗಾಗಿ ಕೆಲವರು ನಿಮ್ಮ ದಯೆಯ ಲಾಭವನ್ನು ಪಡೆದುಕೊಳ್ತಾರೆ. ನಿಮ್ಮ ಸಹಾಯವನ್ನು ಪಡೆದ ನಂತರ ನಿಮಗೆ ಅವರೇ ಮೋಸವನ್ನು ಮಾಡ್ತಾರೆ, ನಿಮ್ಮನ್ನು ನಿರ್ಲಕ್ಷಿಸುತ್ತಾರೆ. ಈ ಅನುಭವಗಳು ನಿಮ್ಮನ್ನು ಹೆಚ್ಚು ಪ್ರಬುದ್ಧ ಮತ್ತು ಪ್ರಬುದ್ಧರನ್ನಾಗಿ ಮಾಡೋಕೆ ಹೊರಟಿದೆ. ಜೀವನವು ಸಣ್ಣ ಹೂವಿನಂತೆ ಅಲ್ಲ. ನೀವು ಅನೇಕ ಏರು ಮತ್ತು ಪೇರುಗಳನ್ನು ಕಂಡಿದ್ದೀರಾ, ಅವಮಾನಗಳನ್ನು ಅನುಭವಿಸಿದ್ದೀರಾ, ಅನಿರೀಕ್ಷಿತ ತೊಂದರೆಗಳು ಮತ್ತು ಆರ್ಥಿಕ ತೊಂದರೆಯನ್ನು ಎದುರಿಸುತ್ತಾ ಬೆಳೆದಿದ್ದೀರಾ. ನಿಮ್ಮ ಸ್ನೇಹಿತರು ಮತ್ತು ಸರಿಯಾದ ವಯಸ್ಸಿನವರು ಆಡುತ್ತಿರುವಾಗ ನೀವು ಬಹಳಷ್ಟು ಕಷ್ಟದ ಜವಾಬ್ದಾರಿಯನ್ನು ಹೊತ್ತುಕೊಂಡು ಎಲ್ಲವನ್ನ ನಿರ್ವಹಿಸುವಂತಹ ವ್ಯಕ್ತಿತ್ವವನ್ನು ಪಡ್ಕೊಂಡಿರ್ತೀರಾ. ಆದರೆ ಇನ್ನು ಮುಂದೆ ನಿಮ್ಮ ಜೀವನದಲ್ಲಿ ಸಮಸ್ಯೆಗಳಿಗೆ ಗುಡ್ ಬೈ ಹೇಳಿ ನಿಮ್ಮ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆದುಕೊಳ್ಳುವಂತಹ ಸಂದರ್ಭ.
ಈ ಒಂದು ಹುಣ್ಣಿಮೆಯ ನಂತರ ನಿಮ್ಮ ಜೀವನ ವಿಶೇಷವಾಗಿ ಬದಲಾಗ್ತಾ ಹೋಗುತ್ತೆ. ಹಳೆಯ ಒಂದು ಕೆಟ್ಟತನವನ್ನೆಲ್ಲ, ನಕಾರಾತ್ಮಕ ಅಂಶವನ್ನೆಲ್ಲ ಬಿಟ್ಟು ಹೊಸತನಕ್ಕೆ ಕಾಲಿಡುವಂತಹ ನವೀನವಾದ ಸುವರ್ಣಯುಗ ಪ್ರಾರಂಭವಾಗುತ್ತೆ. ಈ ಸಮಯದಲ್ಲಿ ಸಮಸ್ಯೆಗಳನ್ನು ಪರಿಹರಿಸಲು ಮತ್ತು ವಿಶೇಷವಾಗಿ ಮಾತನಾಡಲು ಅನುಕೂಲಕರವಾದ ಸಮಯವಾಗಿರುತ್ತೆ. ಇನ್ನು ಉದ್ಯಮದಿಂದ ಸಂಬಂಧಗಳು ಸುಧಾರಿಸಬಹುದು. ಸಂತೋಷ ಮತ್ತು ಶಾಂತಿಯುತವಾದ ವಾತಾವರಣಕ್ಕೆ ಕಾರಣವಾಗುತ್ತೆ. ಆರೋಗ್ಯದ ಬಗ್ಗೆ ವಿಶೇಷವಾಗಿ ಗಮನವನ್ನು ಕೊಡಬೇಕು. ದೀರ್ಘಕಾಲದ ಕಾಯಿಲೆಗಳಿಂದ ಬಳಲುತ್ತಾ ಇರುವಂಥವರಿಗೆ ಬಿ ಪಿ, ಸಕ್ಕರೆ, ಹೃದಯ ಸಮಸ್ಯೆಗಳು ಹೆಚ್ಚು ಜಾಗರೂಕರಾಗಿರಬೇಕಾಗುತ್ತೆ. ಕುಂಭ ರಾಶಿಯವರು ಎಲ್ಲ ರೀತಿಯ ಔಷಧಿಗಳನ್ನು ಸರಿಯಾದ ಸಮಯಕ್ಕೆ ತೆಗೆದುಕೊಳ್ಬೇಕು. ಇದರ ಜೊತೆಗೆ ದೇವರನ್ನ ಬಲವಾಗಿ ನಂಬೋದ್ರಿಂದ ನಿಮ್ಮ ಕಷ್ಟಗಳು ದೂರವಾಗುತ್ತೆ, ಯಾವುದೇ ರೀತಿಯ ಸಮಸ್ಯೆಗಳು ಬರುವುದಿಲ್ಲ. ಈ ಸಂದರ್ಭದಲ್ಲಿ ಯೋಗ, ಪ್ರಾಣಾಯಾಮ, ಧ್ಯಾನ ಅಗತ್ಯವಾಗಿ ಮಾಡಬೇಕು. ನಾಳೆಯ ಒಂದು ಹುಣ್ಣಿಮೆಯ ದಿನ ವಿಶೇಷವಾಗಿ ನೀವು ದೈಹಿಕವಾಗಿ ಮತ್ತು ಮಾನಸಿಕವಾಗಿ ಆರೋಗ್ಯವಂತರಾಗಿ ಮಾರ್ಪಡುತ್ತೀರಾ. ಇದರಿಂದ ಯಶಸ್ಸು ಕೂಡ ನಿಮ್ಮ ಪಾಲಿಗೆ ಸಿಗ್ತಾ ಹೋಗುತ್ತೆ. ಕೆಲಸದಲ್ಲಿ ಹೊಸ ಜವಾಬ್ದಾರಿಗಳು ಸಿಗುವ ಸಾಧ್ಯತೆ ಇದ್ದು ಅನಗತ್ಯವಾದ ಖರ್ಚುಗಳನ್ನು ತಪ್ಪಿಸೋದು ಅತ್ಯವಶ್ಯಕ. ಇನ್ನು ಈ ರಾಶಿಯವರು ನಾಳೆಯ ಒಂದು ದಿನ ವಿಶೇಷವಾಗಿ ಯಾವ ರೀತಿ ಪರಿಹಾರವನ್ನು ಮಾಡಿಕೊಳ್ಬೇಕು ಅಂತ ನೋಡೋದಾದರೆ, ಮಹಾಶಿವನ ದೇವಾಲಯಕ್ಕೆ ತೆರಳಿ ಶಿವನಿಗೆ ನೀವು ಹಾಲಿನಿಂದ ಅಭಿಷೇಕ ಮಾಡಿಸುವುದು ಉತ್ತಮ. ಇದರ ಜೊತೆಗೆ ನೀವು ಸ್ವಲ್ಪ ಹೊತ್ತು ಶಿವನ ಮುಂದೆ ಧ್ಯಾನವನ್ನು ಮಾಡೋದ್ರಿಂದ ಮನಸ್ಸು ತಿಳಿಯಾಗುತ್ತದೆ. ಚಂದ್ರನ ಅನುಗ್ರಹ ಕೂಡ ಸಿಗ್ತಾ ಹೋಗುತ್ತೆ. ಸಕಾರಾತ್ಮಕ ಅವಕಾಶಗಳು ನಿಮ್ಮನ್ನು ಹುಡುಕಿಕೊಂಡು ಬರುತ್ತದೆ. ಇನ್ನು ನೀವು ಯಾವುದೇ ಆರ್ಥಿಕ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ರೆ ಲಕ್ಷ್ಮೀ ದೇವಿಗೆ ತುಪ್ಪದ ದೀಪಾರಾಧನೆ ಮಾಡೋದು ತುಂಬ ಉತ್ತಮ. ಇನ್ನು ಆರೋಗ್ಯದ ವೆಚ್ಚಗಳು ಕಡಿಮೆ ಮಾಡಿಕೊಳ್ಬೇಕು, ಆರೋಗ್ಯ ಅತ್ಯುತ್ತಮವಾಗಿರಬೇಕು ಅನ್ನೋದಾದರೆ ವಿಷ್ಣು ಸಹಸ್ರನಾಮವನ್ನು ಕೇಳೋದು, ಮೃತ್ಯುಂಜಯ ಮಹಾಮಂತ್ರವನ್ನು ಪಠಿಸೋದು ಅತ್ಯುತ್ತಮ. ನಿಮ್ಮ ಜೀವನದಲ್ಲಿ ಶಕ್ತಿ, ಸಾಮರಸ್ಯ, ದೈಹಿಕವಾಗಿ ಮಾನಸಿಕವಾಗಿ ಬಲ ಬೇಕು ಅಂತ ಅಂದರೆ ಆಂಜನೇಯ ಸ್ವಾಮಿಯನ್ನ ಆರಾಧನೆ ಮಾಡ್ಕೊಳ್ಬೇಕು, ಹನುಮಾನ್ ಚಾಲೀಸನ ತಪ್ಪದೆ ಪಠಿಸ್ಕೊಳ್ಬೇಕು. ಇದರಿಂದಾಗಿ ನಿಮ್ಮ ಜೀವನ ಉತ್ತಮವಾದ ಫಲಿತಾಂಶವನ್ನು ಇನ್ನು ಕೇವಲ ಇನ್ನು ಮುಂದಿನ ಏಳು ದಿನಗಳಲ್ಲಿ ಕಂಡುಕೊಳ್ಳೋಕೆ ಸಾಧ್ಯವಾಗುತ್ತೆ. ಎಲ್ಲ ರೀತಿಯ ತೊಂದರೆಗಳಿಂದ ಪರಿಹಾರ, ನೆಮ್ಮದಿಯ ಜೀವನ ಈ ಸಂದರ್ಭದಲ್ಲಿ ಸಿಗ್ತಾ ಹೋಗುತ್ತೆ. ಇನ್ನು ಕುಂಭ ರಾಶಿಯವರು ಸವಾಲುಗಳನ್ನು ಅವಕಾಶಗಳಾಗಿ ಪರಿವರ್ತಿಸಿ ಮತ್ತು ಮುನ್ನೆಚ್ಚರಿಕೆಗಳು ಮತ್ತು ಪರಿಹಾರಗಳನ್ನು ಅನುಸರಿಸುವ ಮೂಲಕ ಆತ್ಮವಿಶ್ವಾಸದಿಂದ ಮುಂದುವರೆದರೆ ನಿಮ್ಮ ಯಾವುದೇ ತೊಂದರೆಗಳು ನಿಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ. ಇದು ನಿಮ್ಮ ಆಂತರಿಕ ಶಕ್ತಿಯನ್ನು ಪರೀಕ್ಷಿಸುವ ಸಮಯ ಮತ್ತು ನಿಮ್ಮನ್ನು ಶಕ್ತಿಶಾಲಿಯಾಗಿ ಮಾಡುವಂತಹ ಸಮಯ. ಈ ಸಂದರ್ಭ ನಿಮಗೆ ಇರುವಂತಹ ತೊಂದರೆಗಳಿಂದ ಉತ್ತಮವಾಗಿ ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಯಶಸ್ಸು ಸಿಕ್ಕೇ ಸಿಗುತ್ತೆ. ಇನ್ನು ನಾವು ತಿಳಿಸಿದಂತಹ ಪರಿಹಾರದ ಮೂಲಕ ನಿಮ್ಮ ಜೀವನದಲ್ಲಿ ಸುಖ, ಶಾಂತಿ, ನೆಮ್ಮದಿ ನೆಲೆಸುತ್ತದೆ, ಸರ್ವ ಸಮಸ್ಯೆಗಳು ದೂರವಾಗುತ್ತದೆ. ಈ ಒಂದು ವಿಶೇಷವಾದ ಕುಂಭ ರಾಶಿಯವರ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಸರ್ವೇ ಜನ ಸುಖಿನೋ ಭವಂತು. ಧನ್ಯವಾದಗಳು.